ಮನೆ ಕಟ್ಟಕ್ಕೆ ಮಾತ್ರ ಪ್ಲ್ಯಾನ್ ಮಾಡೋದಲ್ಲ ನನ್ನ ರೈತ ಮಿತ್ರರೆ, ನೀವು ತೋಟ ಮಾಡೋಕ್ಕೂ ಖಂಡಿತವಾಗಿ ಪ್ಲ್ಯಾನ್ ಮಾಡಲೇಬೇಕು. ನೀವು ಬಿಲೀವ್ ಮಾಡಲ್ಲ, ನಾನು 40 ಪ್ಲ್ಯಾನ್ ಮಾಡಿದ್ದೆ. ನಾರಾಯಣ ರೆಡ್ಡಿ ಸರ್ ಅಂತೂ ಟ್ಯಾಕ್ಟ್ರಿಗೆ 7 ಟನ್ ದೆವ್ವ ಅಂತ ಅವ್ರು ಕರೀತಾರೆ. ಸೊ ನಾನು ಆ ದೆವ್ವನ ಯಾವತ್ತೂ ನನ್ನ ಜಮೀನಲ್ಲಿ ತಂದಿಲ್ಲ. ರೈತನ ಖರ್ಚು ಉಳಿಸೋ ಅಂತ ಇನ್ನೊಂದು ರೈತ ಮಿತ್ರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಈ ನುಗ್ಗೆ, ಅಕ್ಸೆ ಮತ್ತು ಗ್ಲಿರ್ಸಿಡಿಯ ಗಿಡಗಳು. ಇವತ್ತು ನಿಮ್ಗೆ ಈ ಗಿಡ ಇಷ್ಟು ಫಲವತ್ತತೆ ಆಗಿ ಕಾಣೋದಕ್ಕೆ ಕಾರಣನೇ ನಾನು ಮಾಡಿರೋ ಅಂಥ ಆ ಹಸಿರೆಲೆ ಗೊಬ್ಬರ. ನಾನು ಇಷ್ಟು ಗಿಡ ಕೂರಿಸೋದಕ್ಕೆ ಮೇಯ್ನ್ ಕಾರಣ ನಂದು ಪ್ಲಾನಿಂಗು. ನಾನು 40 ಪ್ಲಾನ್ ಮಾಡಿದ ನಂತರ ಈ ಪಂಚತರಂಗಿ ಯೋಜನೆ ಬಗ್ಗೆ ನಾನು ಬಂದಿದ್ದು. ಕೃಷಿನ ತಾಳ್ಮೆಯಿಂದ ಖುಷಿಯಿಂದನೇ ಮಾಡಬೇಕು ನೀವು. ನಮಸ್ಕಾರ ನನ್ನ ರೈತ ಮಿತ್ರ, ನನ್ನ ಹೆಸರು ಕೇಶವ್ ಅಂತ, ನಾನು ಮೈಸೂರವನು. ಈ ಜಮೀನು ನೀವೇನು ನೋಡ್ತಾ ಇದ್ರೆ ಇದು ಶ್ರೀಹರಿ ವನ ಅಂತ ಇದ್ರ ಹೆಸರು. ಇದು ಬಂದ್ಬಿಟ್ಟು ಬಿಂಡಳ್ಳಿ ಅಂತ ಒಂದು ಗ್ರಾಮ. ಇದು ಬಂದ್ಬಿಟ್ಟು ಪಾಂಡುಪುರ ತಾಲೂಕು, ಮಂಡ್ಯ ಜಿಲ್ಲೆಗೆ ಸೇರುತ್ತೆ. ಇನ್ನು ಕೆಲವರು ಏನೊಂದು ತಪ್ಪು ಮಾಡ್ತಾರೆ ಅಂದ್ರೆ, ಒಂದಷ್ಟು ದುಡ್ಡು ಇರುತ್ತೆ, ಎಲ್ಲೋ ಬೆಂಗಳೂರು, ಮಂಗಳೂರು, ಮೈಸೂರು ಅಲ್ಲಿಂದ ಬರ್ತಾರೆ, ಒಂದು 5-6 ಎಕರೆ ತೊಗೊತಾರೆ, ದಡಾರಂತ ಏಕ್ದಮ್ ಸಮ ಮಾಡ್ತಾರೆ, ಒಂದಷ್ಟು ಗಿಡಗಳನ್ನ ಕೂರಿಸ್ತಾರೆ, ಒಂದು 4-5 ವರ್ಷ ಆದ ನಂತರ ಬೈಕೊಂಡು ಓಡಾಡ್ತಾರೆ. ಏನಕ್ಕೆ ಬೈಕೊಂಡು ಓಡಾಡ್ತಾರೆ? ಅಯ್ಯೋ ಗಿಡ ಬರಲಿಲ್ಲ, ಅದಾಳಾಯಿತು ಇದಾಳಾಯಿತು, ಯಾರೋ ಒಬ್ಬ ನೋಡ್ಕೊಂಡು ಅವ್ನಿಗೊಂದಷ್ಟು ಬೈತಾರೆ. ಸೊ ದಯವಿಟ್ಟು ಇವೆಲ್ಲ ಮಾಡೋದನ್ನ ನೀವು ನಿಲ್ಲಿಸ್ಬೇಕು. ಮುಖ್ಯವಾದ ಕೆಲಸ ಏನು ಮಾಡಬೇಕು ಅಂದರೆ, ನಾವು ಫಸ್ಟ್ ಪ್ಲ್ಯಾನ್ ಮಾಡಬೇಕು. ಮನೆ ಕಟ್ಟಕ್ಕೆ ಮಾತ್ರ ಪ್ಲ್ಯಾನ್ ಮಾಡೋದಲ್ಲ ನನ್ನ ರೈತ ಮಿತ್ರರೆ, ನೀವು ತೋಟ ಮಾಡೋಕ್ಕೂ ಖಂಡಿತವಾಗಿ ಪ್ಲ್ಯಾನ್ ಮಾಡಲೇಬೇಕು. ನೀವು ಬಿಲೀವ್ ಮಾಡಲ್ಲ, ನಾನು 40 ಪ್ಲ್ಯಾನ್ ಮಾಡಿದ್ದೆ. ಸೊ ಪ್ರತಿಯೊಂದು, ಯಾಕಂದರೆ ನಾನು ಒಂದಷ್ಟು ತೋಟಗಳು ನೀವು ಮಾಡೋಕ್ಕೂ ಮುಂಚೆ ಇನ್ನೊಂದೇನೆಂದರೆ, ಒಂದಷ್ಟು ಯಾರು ತೋಟಗಳು ಮಾಡಿದ್ದಾರೆ ಅವ್ರ ತೋಟಕ್ಕೆ ಹೋಗಿ, ಯಾರಾದರೂ ಬರಬೇಕಾ ಖಂಡಿತ ನನ್ನ ತೋಟಕ್ಕೆ ಬನ್ನಿ, ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ ಒಂದಷ್ಟು ತೋಟಗಳನ್ನ ನೋಡಿ, ಆವಾಗ ನಿಮಗೂ ಒಂದು ಐಡಿಯಾ ಬರುತ್ತೆ, ಓ ಈ ಗಿಡ ಇಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಇನ್ನೊಂದು ಕಡೆ ಹಾಕಿದ್ರೆ ಈ ಥರ ಬರುತ್ತೆ. ಈ ಒಂದಷ್ಟು ವಿಜುವಲ್ ಕಾನ್ಸೆಪ್ಟ್ಸ್ನ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಆ ವಿಜುವಲ್ ಏನಿದೆ ಅದನ್ನೆಲ್ಲನೂ ಒಂದು ಪೇಪರಲ್ಲಿ ಬರೀರಿ. ನಿಮ್ಮ ಪೇಪರಲ್ಲಿ ಬರೆಯೋಕ್ಕಾಗಲ್ವ, ನಂತರ ಕೆಲ್ಸಕ್ಕೆ ಹೋಗ್ತೀರಾ, ನೀವೊಂದು ಎಕ್ಸೆಲ್ ಶೀಟ್ ಮೇಂಟೈನ್ ಮಾಡಿ. ನಾನು 40 ಪ್ಲ್ಯಾನ್ ಮಾಡಿದ ನಂತರ ಈ ಪಂಚತರಂಗಿ ಯೋಜನೆ ಬಗ್ಗೆ ನಾನು ಬಂದಿದ್ದು. ಸೊ ಇನ್ನೊಂದೇನೆಂದರೆ, ನೀವು ಯಾವಾಗಲೂ ಒಂದು ಕ್ರಮಬದ್ಧವಾಗಿ ಮಾಡ್ಬೇಕು. ನೀವು ನೋಡಿ, ಎಲ್ಲರೂ ನಂದೊಂದು ಗಿಡ ಅಡ್ಡ ದಿಡ್ಡ ಹೋಗಿರೋದೇ ಇಲ್ಲ. ಯಾಕಂದರೆ ಎಲ್ಲ ಒಂದು ಲೈನ್ ಅಂದರೆ ಅದೇ ಥರ ಲೈನಲ್ಲೇ ಹಾಕಿದ್ದೀನಿ. ಈ ಕಡೆ ಸೀಬೆ ಅಂದರೆ ನೋಡಿ ಪೂರ್ತಿ ಸೀಬೆ ಲೈನು, ಪಪಾಯ ಅಂದರೆ ಪಪಾಯ ಲೈನು, ಮಧ್ಯೆ ಬೇರೆ ಇನ್ನೇನು ಇಂಟರ್ವೆನ್ಷನ್ ಬರಲ್ಲ. ಸೊ ಇದು ನೀವು ಡೀಟೇಲಾಗಿ ಪ್ಲ್ಯಾನ್ ಮಾಡಿ ಮಾಡೋದ್ರಿಂದ ನಾಳೆ ನೀವು ಇನ್ ಕೇಸ್ ಈ ಪ್ಲ್ಯಾನ್ ಮಾಡ್ಬೇಕಾದ್ರೆ ನೀವು ಇನ್ನೊಂದು ಮುಖ್ಯವಾಗಿ ಯೋಚನೆ ಮಾಡಬೇಕು. ನೋಡಿ, ಇವಾಗ ಈ ಪಪಾಯ ಗಿಡ ಇಷ್ಟೇ ಬೆಳೆಯೋದು. ನೀವು ಪ್ಲಾನಿಂಗಲ್ಲೂ ಅಷ್ಟೇ, ನೀವು ಜಾಸ್ತಿ ನೋಡಿ, ನಾನು ಇಷ್ಟು ಗಿಡ ಕೂರಿಸೋದಕ್ಕೆ ಮೇಯ್ನ್ ಕಾರಣ ನಂದು ಪ್ಲಾನಿಂಗು. ನೋಡಿ, ಈ ಗಿಡ ಇದಕ್ಕಿಂತ ಅಗಲ ಆಗಲ್ಲ, ಬಟ್ ನಾನೇನು ಮಾಡಿದ್ದೀನಿ, ಇಲ್ಲ ಆ ಕಡೆ ಈ ಕಡೆ ಗ್ಲಿರ್ಸಿಡಿಯಾ ಮತ್ತು ಅಕ್ಸೆ ಹಾಕಿದ್ದೀನಿ. ಮತ್ತು ಇಲ್ಲಿ ನೋಡಿ, ಈ ಸೀಬೆ ಗಿಡ ಅಗ್ಲ ಆಗುತ್ತೆ ಇಲ್ಲಿ ನನಗೆ. ಸೊ ಅದರಿಂದಾಗಿ ನಾನು ಪ್ರೂನ್ ಮಾಡ್ಕೊಂಡು ಇದಕ್ಕೆ ಎಷ್ಟು ಅಗ್ಲ ಬೇಕು ಅಷ್ಟೇ ಜಾಗ ಬಿಟ್ಟಿದ್ದೀನಿ. ಇದಾದ ನಂತರ ನೆಕ್ಸ್ಟ್ ನನಗೆ ಈ ಗಿಡ ಬರುತ್ತೆ, ಇದು ಸ್ವಲ್ಪ ಎತ್ತರಕ್ಕೆ ಹೋಗಿ ಬೆಳೆಯೋದು. ಸೊ ಅದ್ರ ಬುಡದಲ್ಲಿ ಏನೇನು ಬೆಳಿಬೇಕೋ ಅದಷ್ಟನ್ನು ಪ್ಲಾನಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ನೀವು ಪ್ಲ್ಯಾನ್ ಮಾಡೋದ್ರಿಂದ ನೀವು ಇವತ್ತಲ್ಲ ಇನ್ನು 5 ವರ್ಷ ಬಿಟ್ಟು ಬಂದರೂ ನಿಮ್ಮ ಗಿಡ ಇನ್ನು ಎಷ್ಟೇ ದೊಡ್ಡದಾದರೂ ಬೇರೆ ಗಿಡಗಳಿಗೆ ತೊಂದರೆ ಕೊಡಲ್ಲ. ಸೊ ಪ್ಲಾನಿಂಗ್ ಮಾಡ್ಬೇಕಾದ್ರೆ ಸುಮ್ಮನೆ ಇಲ್ಲೊಂದು ಗಿಡ ಹಾಕ್ತೀನಿ ಅನ್ನೋದು ಒಂದೇ ಅಲ್ಲ, ಆ ಗಿಡದ ಬಗ್ಗೆ ನಿಮಗೆ ನಾಲೆಜು ಇರಬೇಕು. ಅಂದರೆ ಆ ಗಿಡ ಎಷ್ಟು ದೊಡ್ಡದಾಗುತ್ತೆ, ಎಷ್ಟು ಅಗಲ ಜಾಗ ತೊಗೊಳುತ್ತೆ, ನಾಳೆ ಅದು ದೊಡ್ಡದಂತ ಅದೆಲ್ಲನೂ ಪ್ಲ್ಯಾನ್ ಮಾಡೇ ದಯವಿಟ್ಟು ಗಿಡಗಳನ್ನ ಹಾಕಿ. ಸೊ ಇದರಿಂದಾಗಿ ನಾಳೆ ಮತ್ತೆ ನಿಮಗೆ ಇದು ತೆಗೆದಾಕು ಇನ್ನೊಂದು ಗಿಡ ಕೂರಿಸು ಆ ಖರ್ಚು ಉಳಿಯುತ್ತೆ. ಬರೀ ನೀವು 2ರಿಂದ 3 ತಿಂಗಳು ನಿಮ್ಮ ಟೈಮ್ ಕೊಟ್ಟರೆ ಇನ್ನು ನಿಮಗೆ ದೀರ್ಘಾವಧಿ ಕೊನೆಯವರೆಗೂ ನೀವು ಮತ್ತೆ ಬಂದು ಇದರಲ್ಲಿ ಕೈ ಇಟ್ಟು ಇನ್ನೊಂದಷ್ಟು ಕೆಲಸ ಮಾಡೋದಿರಲ್ಲ. ಈ ನೈಸರ್ಗಿಕ ಕೃಷಿಯಲ್ಲಿ ಇದೇ ಒಂದು ತುಂಬಾ ಅಡ್ವಾಂಟೇಜು, ಬಟ್ ಇದೇ ಒಂದು ಡಿಸ್ಅಡ್ವಾಂಟೇಜ್ ಕೂಡ. ಸೊ ನೀವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಒಂದೊಂದು ಗಿಡ ಒಂದೊಂದು ಥರ ಬೆಳ್ಕೊಳುತ್ತೆ, ಆ ಕೆಳಗಡೆ ಹಾಕಿರೋ ಗಿಡಗಳು ಬರಲ್ಲ. ಅದೇ ನೀವು ಪ್ಲ್ಯಾನ್ ಮಾಡಿದ್ರೆ ನೀವು ಒಂದು ಸತಿ ಮಾಡಿದ ನಂತರ ನೀವು ಆರಾಮಾಗಿ, ಇವಾಗ ನೋಡಿ ನಂದು ಇಷ್ಟ, ಇನ್ನು ನಾನು ಇನ್ನೇನು ಇದರಲ್ಲಿ ಬೇರೆ ಮಧ್ಯದಲ್ಲಿ ಯಾವ ಗಿಡಗಳು ಹಾಕಲ್ಲ, ನಾನು ಆರಾಮಾಗಿ ಬಿಟ್ಬಿಡ್ತೀನಿ, ಅದ್ರ ಪಾಡಿಗೆ ಅದು ಆರಾಮಾಗಿ ಬೆಳ್ಕೊಂಡು ಹೋಗುತ್ತೆ. ಸೊ ಮತ್ತು ನಾನೇನಿಲ್ಲ, ಬರ್ತೀನಿ, ಇದ್ರ ಹಣ್ಣು ಕಿತ್ಕೊತೀನಿ, ಹೋಗ್ತೀನಿ ಇಷ್ಟೇ. ಯಾಕಂದ್ರೆ ನಾನು ಮತ್ತೆ ಇದಕ್ಕೆ ಏನೂ ಕೆಮಿಕಲ್ ಹಾಕಲ್ಲ, ಬೇರೆ ಏನೂ ಹಾಕಲ್ಲ. ಇನ್ನೊಂದು ವರ್ಷ ಅಷ್ಟೇ ನಾನು ಇದಕ್ಕೆ ಗೋಕೃಪಾಮೃತ ಜೀವಾಮೃತ ಹಾಕ್ತೀನಿ. ಎಲ್ಲಿವರೆಗೂ ನಮ್ಮ ಭೂಮಿ ಇನ್ನೂ ಒಂದಷ್ಟು ಫಲವತ್ತತೆ ಆಗಿ ಇದೇ ಇದಕ್ಕೆ ಹೊಂದಿಸೋ ಅಂಥ ಶಕ್ತಿ ಬರೋರ್ಗು ಅಷ್ಟೇ. ಮ್ಯಾಕ್ಸಿಮಮ್ ಇನ್ನು 2 ವರ್ಷ ಹಾಕ್ತೀನಿ ಅಷ್ಟೇ. ಅದಾದಮೇಲೆ ನಾನು ಏನೂ ಹಾಕಲ್ಲ. ಇದು ನೈಸರ್ಗಿಕ ಕೃಷಿ ಪೂರ್ತಿ ಬಿಟ್ಬಿಡ್ತೀನಿ, ಅದ್ರ ಪಾಡಿಗೆ ಅದು ಬರ್ತಾ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಪ್ಲಾನಿಂಗ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇನ್ ಡೀಟೇಲ್ ಆದಂಥ ಒಂದು ಪ್ಲಾನಿಂಗ್ ವಿಡಿಯೋ ನಾನು ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಓಕೆ, ಆ ವಿಡಿಯೋಗೆ ಹೆಸರನ್ನೇ ಇದೇ ಥರ ಕೊಟ್ಟಿದ್ದೀನಿ ನಾನು, ಮನೆ ಅಷ್ಟೇ ಅಲ್ಲ ತೋಟ ಕೂಡ ಪ್ಲ್ಯಾನ್ ಮಾಡಿ ಕಟ್ಟಬೇಕು ಅಂತ. ಸೊ ನಾನು ಹೇಗೆ ಮಾಡಿದೆ ಅಂದರೆ, ಫಸ್ಟ್ ಇಲ್ಲೊಂದು ಗಿಡ ಅಂತ ಹಾಕ್ತಿದ್ದೆ, ನೆಕ್ಸ್ಟ್ ಡೇ ಟೇಪ್ ಎತ್ಕೊಂಡ್ಬರೋದು, ಅಳಿಯೋದು, ಓಕೆ ಇಲ್ಲಿಂದ ಇಲ್ಲಿಗೆ ಈ ಗಿಡ ಬಂದರೆ ಇನ್ನು ಎಷ್ಟು ಜಾಗ ಮಿಕ್ಕುತ್ತೆ ಅಂತ. ಸೊ ಆ ಥರ ಇಂಪ್ರೂವೈಸ್ ಮಾಡಿ ಮಾಡಿ 40 ಪ್ಲ್ಯಾನ್ ನಂತರ ಈ ಪ್ಲ್ಯಾನ್ಗೆ ನಾನು ಫಿಕ್ಸ್ ಮಾಡ್ಕೊಂಡಿದ್ದೆ. ನಾನು ಈ ಜಮೀನ ಮೂಲ ಕೊಂಡಿದ್ದೆ ಆ್ಯಕ್ಚುಲಿ ಈ ಜಮೀನು. ಕೆಲವರೆಲ್ಲ ಏನು ಒಂದು ಮಾಡಿಬಿಡ್ತಾರೆ ಅಂದರೆ, ಜಮೀನು ತೊಗೊಂಡಿದ್ದ ತಕ್ಷಣ ಇಮಿಡಿಯೇಟಾಗಿ ಫುಲ್ ಒಂದಷ್ಟು ಏನಿದೆ ಎಲ್ಲನೂ ಸಮ ಮಾಡಿಬಿಟ್ಟು ಟಕಟಕ ಅಂತ ಅಡಿಕೆ ಇಲ್ಲ ತೆಂಗು ಏನೋ ಅವ್ರ ತಲೆಯಲ್ಲಿ ಏನಿರುತ್ತೆ ಅದೊಂದು ಬೆಳೆ ಕೂರಿಸ್ಬಿಡ್ತಾರೆ. ಸೊ ನಾವು ನೈಸರ್ಗಿಕ ರೀತಿಯಿಂದ ಮಾಡ್ತಾ ಇರೋದ್ರಿಂದ ನಾವೇನು ಮಾಡಿದ್ವಿ, ಇದರಿಂದ ನನಗೇನು ಉಪಯೋಗ ಆಯಿತು ಅಂತ ನಿಮಗೆ ಇನ್ ಡೀಟೇಲ್ ಆದಂಥ ಒಂದು ಇನ್ಫಾರ್ಮೇಷನ್ ನಿಮ್ಮ ಜೊತೆ ಹಂಚ್ಕೊಬೇಕು ಅಂತ ಅನಿಸ್ತು ನನಗೆ. ಸೊ ಇದರಲ್ಲಿ ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ನಾನು ಫಸ್ಟ್ ಜಮೀನು ತೊಗೊಂಡಿದ್ದ ತಕ್ಷಣ ನಾನು 3 ತಿಂಗಳು ಖಂಡಿತ ಏನೂ ಮಾಡಿಲ್ಲ. ಕೆಲವರೆಲ್ಲ ನನಗೆ ಅಕ್ಕಪಕ್ಕದಲ್ಲೆಲ್ಲ ಬೈದರು, ಏಯ್ ಒಳ್ಳೆ ಮಳೆ ಬೀಳ್ತಿದ್ದಾರೆ, ಸೆಪ್ಟೆಂಬರಲ್ಲಿ ತೊಗೊಂಡಿದ್ದೀರಾ, ಹಾಕಿ ಗಿಡ ಹಾಕಿ, ನೀವು ಯಾಕೆ ಕಾಯ್ತಾ ಇದ್ದೀರಾ, ನೀವು ಹೆಂಗಿರು ಬೋರು ಹಾಕ್ಸಿದ್ರೆ ಒಂದು 3/4 ಇಂಚ್ ನೀರು ಬಂದಿತ್ತು ನನಗೆ, ಬಟ್ ಹಾಕಿ ಹಾಕಿ ಅಂತ ತುಂಬ ಅಕ್ಕಪಕ್ಕದವ್ರು ಎಲ್ಲರೂ ನನಗೆ ತುಂಬ ಒತ್ತಾಯ ಮಾಡಿದ್ರು. ಬಟ್ ನಾನು ಮಾಡಲಿಲ್ಲ. ಯಾಕಂದರೆ ನಾನು ಇವತ್ತಿಂದ ಅಷ್ಟೇ ನೋಡ್ತಾ ಇಲ್ಲ, ಮುಂದಕ್ಕೆ ಫ್ಯೂಚರ್ಗೂ ಕೂಡ ನಾನು ಹಿಂಗೆ ನೆಮ್ಮದಿಯಾಗಿರಬೇಕು ಅಂದರೆ ಆ 4 ತಿಂಗಳು ಟೈಮ್ ನೀವು ನಿಮ್ಮ ಭೂಮಿ ಕೊಡಲೇಬೇಕು.
ಜಮೀನು ತಗೊಂಡೆ ಟಕ್ ಟಕ್ ಅಂತ ದಯವಿಟ್ಟು ಮಾಡಬೇಡಿ, ಅದರಂಥ ದೊಡ್ಡ ತಪ್ಪು ಬೇರೆ ಇಲ್ಲವೇ ಇಲ್ಲ. ಯಾಕಂದರೆ ನೀವು ಆಗೇನು ಆತ್ರದಿಂದ ಮಾಡ್ತೀರಾ, ಆಮೇಲೆ ಅದು ಸರಿ ಮಾಡೋದಕ್ಕೆ ವರ್ಷಾನ್ಗಟ್ಟಲೆ ಸಮಸ್ಯೆ ಬೇಕು. ನಾನು ಮಳೆ ಹುಯ್ತಾ ಇರೋದ್ರಿಂದ ನಾನೇನು ಮಾಡಿದೆ ಅಂದರೆ, ನಂದು ಫಸ್ಟೇ ಚಿಕ್ಕ ಭೂಮಿ ಅಂದರೆ 30 ಕುಂಟೆ ಇದೆ, ಇದರಲ್ಲಿ ನಾನೊಂದು ಕೃಷಿ ಹೊಂಡ ಖಂಡಿತ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ, ಪ್ರತಿಯೊಂದು ನನ್ನ ಜಾಗನೂ ಒಂದೊಂದು ಕೃಷಿ ಹೊಂಡ ಥರ ಕ್ರಿಯೇಟ್ ಮಾಡ್ಕೊಳೋದಕ್ಕೋಸ್ಕರ ಏನು ಮಾಡಿದೆ, ಆ 3 ತಿಂಗಳು ಈವನ್ ಮಳೆ ಬರ್ತಿದ್ರು ನೆಕ್ಸ್ಟ್ ಡೇ ಬೆಳಗ್ಗೆ ಓಡ್ ಬರ್ತಿದೆ, ಇಲ್ಲಿ ಮಳೆ ಆಗಿದೆ ಅಂದ ತಕ್ಷಣ ನಮ್ಮ ಜಮೀನಿಗೆ ಎಲ್ಲೆಲ್ಲಿಂದ ನೀರು ಹರಿದು ಬಂದಿದೆ ಆ ಪ್ರತಿಯೊಂದು ಜಾಗಗಳನ್ನೂ ನಾನು ನೋಟ್ ಮಾಡಿಕೊಂಡು, ಈಗ ನಮ್ಗೆ ಇಲ್ಲಿ ಹಿಂದೆಯಿಂದ ಬಂತು ಅಂದ್ಕೊಳ್ಳಿ, ನೋಡಿ ಈ ಜಾಗನ ಆ ಕೆಳಗಡೆದಕ್ಕಿಂತ ನಾನೊಂದು ಸ್ವಲ್ಪ ಎತ್ತರ ಮಾಡ್ಕೊಂಡಿದ್ದೀನಿ. ಸೊ ಅವಾಗೇನಂದರೆ ನನಗೆ ಫಸ್ಟ್ ಇಲ್ಲಿ ನೀರು ನಿಲ್ಲಬೇಕು ಅನ್ನೋ ಒಂದು ಇದರಲ್ಲಿ, ಸೊ ಇದನ್ನು ಇಲ್ಲಿ ಬಂದಿದ್ದ ನೀರನ್ನ ಇಲ್ಲಿ ನಾನು ತಡೆ ಹಿಡ್ದೀನಿ. ಇದು ನಮ್ಮದು ಬಂದ್ಬಿಟ್ಟು KRS back water ಆಗಿರೋದ್ರಿಂದ ಇಲ್ಲಿನ ಪ್ರಕೃತಿಯ ಸಹಜ ಹೆಂಗಿದೆ ಅಂದರೆ, ಇದು ಹಿಂಗೆ ಸ್ಲೋಪ್ ಆಗಿರೋದ್ರಿಂದ ಪ್ರತಿಯೊಂದು ನೀರು ಹರಿದು ಬ್ಯಾಕ್ ವಾಟ್ರಿಗೆ ಹೋಗ್ಬಿಡುತ್ತೆ. ಓಕೆ, ಅಲ್ಲಿ ಹೋಗ್ಬಿಟ್ಟು ಬೇರೆ ಕಡೆ ಹೋಗುತ್ತೆ. ಸೊ ನಮ್ಮ ಜಮೀನಲ್ಲಿ ಬಿದ್ದಂಥ ಮಳೆ ನಾವು ಬೇರೆ ಕಡೆ ಹೋಗದೆ ಇಲ್ದ್ರಂಗೆ ನಾನೇನು ಮಾಡಿದೆ, ಇದನ್ನು 4 ಸ್ಟೆಪ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಅಷ್ಟೇ, ನಾನೇನು ತುಂಬ ಕಿತ್ತಾಕಿ ದೊಡ್ಡ ದೊಡ್ಡದಾಗಿ ಅಷ್ಟೊಂದು ಮಾಡಿಲ್ಲ. ನಿಮ್ಮ ಹತ್ರ ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪ ಸಮ ಮಾಡಿಕೊಂಡು ಪ್ರತಿಯೊಂದು ಜಾಗದಲ್ಲೂ ನೀವು ಬಿದ್ದಂಥ ಮಳೆ ನೀರು ಇಲ್ಲೇ ಶೇಖರಣೆ ಆಗಬೇಕು. ಮತ್ತು ಇಲ್ಲಿ ತುಂಬಿದಂಥ ನೀರು ಅಲ್ಲಿ ಚಿಕ್ಕದಾಗಿ ಒಂದು ಟ್ರಂಚ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ಪಾತಿಗೆ ಹೋಗುತ್ತೆ ಅಷ್ಟೇ, ಕೆಳಗಂತೂ ಹೋಗಲ್ಲ. ಮತ್ತು ಅದರಿಂದ ಇನ್ನೊಂದು ಪಾತಿಗೆ ಹೋಗುತ್ತೆ, ಆ ಕೊನೆ ಪಾತಿಯಲ್ಲೂ ಎಕ್ಸಸ್ ಆದಂಥ ನೀರು ಅಷ್ಟೇ ಆಚೆ ಹೋಗುತ್ತೆ. ಸೊ ನಮ್ಮ ಪ್ರತಿಯೊಂದು ಜಾಗನೂ ಒಂದು ಚಿಕ್ಕದಾದಂಥ ಒಂದು ಕೃಷಿ ಹೊಂಡ ಥರನೇ ಮಾಡ್ಕೊಂಡಿದ್ದೀನಿ. ಬಟ್ ಎಲ್ಲೂ ನಮಗೆ ತೋಡಿ ಹೊಂಡ ಥರ ಮಾಡಿಲ್ಲ, ಇರೋ ಜಾಗನೇ ಒಂದಷ್ಟು ಬದುಗಳು ಹಾಕ್ಕೊಂಡು ಈ ಥರ ಮಾಡಿದ್ರಿಂದ ಏನಾಗಿದೆ ಅಂದರೆ, ನನಗೆ ಒಂದಷ್ಟು ಜೋರಾದಂಥ ಮಳೆ ಬಂತು. ನಾನು ಗಿಡ ಎಲ್ಲ ಹಾಕಿದ್ಮೇಲೆ ಒಂದು ಗಿಡನೂ ನಂದು ಮಳೆ ನೀರಿಗೆ ಕೊಚ್ಕೊಂಡು ಹೋಗಿಲ್ಲ. ಯಾಕಂದರೆ ಎಲ್ಲೆಲ್ಲಿ ನೀರು ಹರಿತಾ ಇತ್ತಲ್ಲ ನನಗೆ, ಅಲ್ಲೆಲ್ಲೂ ನಾನು ಗಿಡ ನಾಟಿ ಮಾಡಿಲ್ಲ. ಸೊ ಇದನ್ನು ಈ 3 ತಿಂಗಳು ನಾನು ಅದಕ್ಕೆ ಸಮಯ ಕೊಟ್ಟೆ. ಸೊ ಅದಲ್ದಿರ ನಾನು ಇನ್ನೂ ಒಂದು ಏನು ಮಾಡಿದೆ ಅಂದರೆ, ನಾವು ಫಸ್ಟು ನಿಮ್ಮ ಜಮೀನಿನ ಫಲವತ್ತತೆನ ಹೆಚ್ಚಿಸ್ಕೊಬೇಕು. ನಾವು ಇದನ್ನು ಪ್ರತಿಯೊಬ್ಬರು ಮರೀತಾ ಇದ್ದೀವಿ, ಬಿಡು ಏನೋ ಒಂದು ಕೆಮಿಕಲ್ ಹಾಕೋಣ, ಬಂದಿಲ್ಲ ಅಂದರೆ ಗಿಡ ಬೆಳೆಸೋಣ ಅನ್ನೋ ಒಂದು ಈ ತಲೆಯಿಂದ ಇದನ್ನು ದಯವಿಟ್ಟು ತೆಗೀರಿ. ಫಸ್ಟು ನೀವು ನಿಮ್ಮ ಜಮೀನಿನ ಫಲವತ್ತತೆ ಹೆಚ್ಚಿಸ್ಕೊಬೇಕು. ನಾನು ಫಸ್ಟ್ ಏನು ಅಂದ್ಕೊಂಡಿದ್ದೆ, ಫಲವತ್ತತೆ ಅಂದರೆ ಬರೀ ನೀವು ಒಂದಷ್ಟು ಡಯಾಂಚ, ಒಂದಷ್ಟು ಅಕ್ಸೆ, ಮತ್ತು ಒಂದಷ್ಟು ಅಪ್ಸೆಣಬು ಇವೆಲ್ಲ ಹಾಕಿ ಬೆಳೆದ್ಬಿಟ್ರೆ ನಿಮ್ಗದು ಹಸಿರೆಳೆ ಗೊಬ್ಬರ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಅದ್ರ ಜೊತೆಗೆ ನಾನು ಇನ್ನೂ 16 ಥರದ ವಿವಿಧ ಧಾನ್ಯಗಳನ್ನ ಹಾಕಿ ಹಸಿರೆಳೆ ಗೊಬ್ಬರ ಮಾಡಿದ್ದೀನಿ. ಇದನ್ನು ನಾನು ಒಂದು ಸತಿ ಮಾಡಿಲ್ಲ, 2ರಿಂದ 3 ಬಾರಿ ಮಾಡಿದ್ದೀನಿ ನಾನು. ಸೊ ಪ್ರತಿ ಒಂದು ಸತಿ ಮಾಡೋಕ್ಕೂ 1.5 ತಿಂಗಳು ಟೈಮ್ ಹಿಡಿಯುತ್ತೆ. ಹತ್ತತ್ರ ನಾನು 4 ತಿಂಗಳು ಟೈಮು ಬರೀ ನಮ್ಮ ಹಸಿರೆಳೆ ಗೊಬ್ಬರ ಮಾಡಿ ಇವತ್ತು ನಿಮಗೆ ಈ ಗಿಡ ಇಷ್ಟು ಫಲವತ್ತತೆ ಆಗಿ ಕಾಣೋದಕ್ಕೆ ಕಾರಣನೇ ನಾನು ಮಾಡಿರೋ ಅಂಥ ಆ ಹಸಿರೆಳೆ ಗೊಬ್ಬರ. ಸೊ ಅದಕ್ಕೆ ನಾನು ಏನೇನು ಹಾಕ್ತೆ ಅಂತ ನಿಮಗೆ ಇನ್ ಡೀಟೈಲ್ ಆಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಇದಕ್ಕೆ 1 ಎಕರೆಗೆ ನಾವು 40 kg ಪ್ರಮಾಣದಲ್ಲಿ ಹಾಕಬೇಕು. 40 kg ಅಂದರೆ ಏಕದಳಗಳನ್ನ ನಾವು 6 kg ಹಾಕಬೇಕು, ದ್ವಿದಳ ಧಾನ್ಯಗಳನ್ನ 14 kg ಹಾಕಬೇಕು. ಮತ್ತು ಎಣ್ಣೆ ಕಾಳುಗಳು ಅಂತ ಬರುತ್ತೆ, ಅಂದರೆ ಈ ಸಾಸಿವೆ, ಕಡಲೆ ಬೀಜ, ಹುಚ್ಚೆಳ್ಳು, ಕರಿ ಮತ್ತು ಬಿಳಿ ಎಳ್ಳು ಇವನ್ನೆಲ್ಲ 6 kg ಹಾಕಬೇಕು. ಮತ್ತು ನಾವು ಮಸಾಲೆ ಪದಾರ್ಥಗಳಂದರೆ ಕೊತ್ತಂಬರಿ ಬೀಜ, ಮೆಂತ್ಯ ಇವೆರಡು ಒಂದೊಂದು kg ಹಾಕ್ಬೇಕು, 2 kg. ಮತ್ತು ಅಪ್ಸೆಣಬೆ 6 kg ಹಾಕಬೇಕು, ಮತ್ತು ಚಂಬೆ 6 kg ಹಾಕಬೇಕು. ಸೊ ಇದಿಷ್ಟು ಸೇರಿದ್ರೆ 40 kg ಆಗುತ್ತೆ ಒಂದು ಎಕರೆಗೆ. ಇದನ್ನು ನೀವು ಮಿನಿಮಮ್ ಹೊಸ್ದಾಗಿ ಯಾರೇ ತೋಟ ಮಾಡೋರಾದರೂ ಮಿನಿಮಮ್ ನೀವು ಇದನ್ನು 2ರಿಂದ 3 ಬಾರಿ ಮಾಡಿದ ನಂತರನೇ ದಯವಿಟ್ಟು ನಿಮ್ಮ ಗಿಡಗಳನ್ನ ನೆಡಿ. ಆವಾಗ ನೀವು ಪ್ರತಿಯೊಂದು ಗಿಡನೂ ನೀವೇನು ನೆಡ್ತೀರಾ, ಒಂದು ಗಿಡನೂ ನಿಮಗೆ ಸಾಯಲ್ಲ, ಎಲ್ಲ ಪ್ರತಿಯೊಂದು ಇಷ್ಟು ಹಚ್ಚ ಹಸಿರಾಗಿ ನೀಟಾಗಿ ಬರುತ್ತೆ. ಇದು ಒಂದು ಫಸ್ಟ್ ಪಾರ್ಟ್ ನೀವು ಮಾಡಲೇಬೇಕು. ಇದು ಮಾಡಿದ್ರೇ ನೀವು ನಾಳೆ ಒಂದು 3 ವರ್ಷ 4 ವರ್ಷ ಆದಮೇಲೆ ನೆಮ್ಮದಿಯಾಗಿ ಆರಾಮಾಗಿ ಯಾವುದೇ ರೀತಿ ಇಶ್ಯೂ ಇಲ್ದಿರ ಇರೋದಕ್ಕೆ ಸಾಧ್ಯ. ಇಲ್ಲ ಅಂದರೆ ನೀವು ಟಕ್ ಅಂತ ಗಿಡ ಹಾಕಿದ್ರಿ ಅಂದರೆ ಪ್ರತಿ ಸತಿ ನೀವು ಒಂದಷ್ಟು ಗೊಬ್ಬರ ಹಾಕಬೇಕು, ಒಂದಷ್ಟು ಕೆಮಿಕಲ್ ಹಾಕಬೇಕು ಆ ಗಿಡ ಬೆಳೆಯೋಕ್ಕೆ. ಈಗ ಪ್ರತಿಯೊಂದು ನಾವು ಭೂಮಿಗೆ ಕೊಟ್ಟಿದ್ದೀವಿ, ಅದರಿಂದ ನೋಡಿ ಎಷ್ಟು ಫಲವತ್ತತೆ ಇದೆ ಅಂದರೆ, ಇದು ಆ್ಯಕ್ಚುಲಿ ನಂದು ಖರಾಬ್ ಜಾಗ ಇದು, ನಾವೇನು ನಿಂತಿದ್ದೀವಿ ಇದು ಪೂರ್ತಿ ನೋಡಿ ಈ ಥರ ಒಂದಷ್ಟು ಕಲ್ಲುಗಳಿದೆ, ಇಲ್ಲಿ ಪೂರ್ತಿ ಕಲ್ಲುಗಳಿದೆ. ಆ ಕಲ್ಲಿನಲ್ಲೂ ನಂದು ಫಸ್ಟ್ ಈಲ್ಡ್ ಬಂದಿರೋ ಬಾಳೆ ಇದೇನೆ, ಬಾಳೆ ಗಿಡ. ಮತ್ತು ನೀವು ನೋಡಿ ಪಪಾಯ ಎಷ್ಟು ಕಾಯಿಗಳು ಬಿಟ್ಟಿದೆ, ಇವನ್ ಸೀಬೆನೂ ನೋಡಿ ಎಷ್ಟು ಹಚ್ಚ ಹಸ್ರಾಗಿದೆ. ಪ್ರತಿಯೊಂದು ಇಷ್ಟು ಚೆನ್ನಾಗಿರೋದಕ್ಕೆ ಕಾರಣ ನಾವು ಮಾಡಿರೋ ಅಂಥ ಹಸಿರೆಲೆ ಗೊಬ್ಬರಗಳು. ದಯವಿಟ್ಟು ಪ್ರತಿಯೊಬ್ಬರು ಆ ಥರ ಬೀಳಬೇಡಿ, ಯಾಕೆಂದರೆ ಕೃಷಿನ ತಾಳ್ಮೆಯಿಂದ ಖುಷಿಯಿಂದನೇ ಮಾಡಬೇಕು ನೀವು. ಸೊ ಪ್ರತಿಯೊಬ್ಬರು ಯಾರ್ಯಾರು ಕೃಷಿಗೆ ಬರ್ತಾಯಿದ್ರೆ ತಾಳ್ಮೆಯಿಂದ ನಿಧಾನ ಆದರೂ ಪರವಾಗಿಲ್ಲ, ಅಕ್ಕಪಕ್ಕದವ್ರು ನಿಮಗೆ 1000 ಹೇಳಿ ನಿಮ್ಮನ್ನ ಕನ್ಫ್ಯೂಸ್ ಮಾಡ್ತಾರೆ. ನೀವು ದಯವಿಟ್ಟು ನಿಧಾನವಾಗಿ ತಾಳ್ಮೆಯಿಂದ ಪ್ರತಿಯೊಂದು ಏನೇನು ಪೋಷಕಾಂಶ ಬೇಕೋ ಅದೆಲ್ಲ ಭೂಮಿಗೆ ಫಸ್ಟು ಒದಗಿಸಿ ಅದಾದ ನಂತರನೇ ಗಿಡ ನಾಟಿ ಮಾಡಿ. ದಯವಿಟ್ಟು ಇದನ್ನು ಮಾಡಿ. ಮತ್ತು ಸಮ ಮಾಡಬೇಕಾದ್ರೂ ಅಷ್ಟೇ, ಸುಮ್ಮನೆ ಯಾರೋ ಹೇಳಿದ್ರು ಫುಲ್ ಒಂದೇ ಸಮ ಮಾಡಿಬಿಡು, ಆ ಥರ ದಯವಿಟ್ಟು ಮಾಡಬೇಡಿ. ನೀವು ಜಾಸ್ತಿ ಸಮನೂ ಮಾಡಬಾರ್ದು. ನಿಮ್ದು ಹೆಂಗಿದೆ ಅದರಲ್ಲೇ ಎಷ್ಟಾಗುತ್ತೆ ಅಷ್ಟು ನೀರು ನಿಲ್ಲೋದಕ್ಕೆ, ಅಥವಾ ನೀವು ಗಿಡ ಹಾಕಿದ್ರೆ ಒಂದು ಸಮನಾಗಿರೋದಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಉಪಯೋಗಿಸ್ಕೊಂಡು ಸಮ ಮಾಡಿ. ಸೊ ಇದರಿಂದಾಗಿ ನಿಮಗೆ ಖರ್ಚು ಮಿಕ್ಕುತ್ತೆ, ತುಂಬಾ ಸಮ ಮಾಡೋದು ಬದಲು. ಮತ್ತು ನೀವು ಗಿಡ ಹಾಕಿದ ನಂತರ ಅದು ಇದು ತೊಗೊಂಬಂದು ಹಾಕೋದನ್ನು ಮಿಕ್ಕುತ್ತೆ ನಿಮಗೆ. ಸೊ ಈ ಥರ ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಸೊ ಇಷ್ಟು ಸದುಪಯೋಗಗಳು ಇದೆ ಇದರಿಂದಾಗಿ. ಮತ್ತು ನಾನು ಹೇಳಿದಂತೆ ಎಲ್ಲ ಧಾನ್ಯಗಳು ನೀವು ಹಾಕಿದ ನಂತರ ನೀವು 1.5 ತಿಂಗಳು ಆ ಧಾನ್ಯಗಳನ್ನ ಬೆಳೆಯೋಕ್ಕೆ ಬಿಡಬೇಕು. ನಿಮ್ಗೆ 1.5 ತಿಂಗಳು ಗೊತ್ತಾಗಲಿಲ್ಲ ಹೆಂಗೆ ಅಂದರೆ, ಅಟ್ಲೀಸ್ಟ್ ನಿಮ್ಮ ಮಂಡಿ ಹೈಟ್ ಆದರೂ ಪ್ರತಿಯೊಂದು ಹಸಿರೆಲೆ ಗಿಡಗಳು ಬೆಳಿಬೇಕು. ಅಷ್ಟು ಬಂದ ನಂತರ ನೀವು ಅದನ್ನು ರೋಟಾವೇಟ್ರಲ್ಲಿ ನಿಮ್ಮ ಭೂಮಿಗೆ ಕೊಡಬೇಕು. ಆ್ಯಕ್ಚುಲಿ ನಮ್ಮ ಜಮೀನಲ್ಲಿ ನಾವು ಟ್ಯಾಕ್ಟ್ರು ಅಂತ ತಂದಿರೋದು ಫಸ್ಟ್ ಟೈಮ್ ಉಳುಮೆ ಮಾಡಬೇಕಾದ್ರೆ, ಮತ್ತು ಇನ್ನು 2 ಟೈಮ್ ನಾನು ರೋಟಾವೇಟ್ರ್ ಓಡಿಸಿದಾಗ ಅಷ್ಟೇ. ಅದಾದ ನಂತರ ನಾನು ಒಂದು ದಿನಕ್ಕೂ ಟ್ಯಾಕ್ಟ್ರ್ ಅಂತ ತಂದಿಲ್ಲ. ನಾರಾಯಣ ರೆಡ್ಡಿ ಸರ್ ಅಂತೂ ಟ್ಯಾಕ್ಟ್ರಿಗೆ 7 ಟನ್ ದೆವ್ವ ಅಂತ ಅವ್ರು ಕರೀತಾರೆ. ಸೊ ನಾನು ಆ ದೆವ್ವನ ಯಾವತ್ತೂ ನನ್ನ ಜಮೀನಲ್ಲಿ ತಂದಿಲ್ಲ, ಬರೀ ಇಷ್ಟೇ ಟೈಮ್ ತಂದಿದ್ದು. ಅದಾದ ನಂತರ ಇನ್ನು ಮುಂದಕ್ಕೂ ಯಾವತ್ತೂ ಬರೋದಿಲ್ಲ. ಸೊ ಅದಾದ ನಂತರ ಮತ್ತೆ ನೀವು ರೋಟಾವೇಟ್ರ್ ಓಡಿಸ್ತೀರ, ಓಡಿಸಿದ ತಕ್ಷಣ ಮತ್ತೆ ಹಿಂದೆನೇ ಇದೇ ಧಾನ್ಯನ ಚೆಲ್ಲಿ 40 kg, ಮತ್ತೆ ಇನ್ನೊಂದು ಸತಿ ಬರುತ್ತೆ. ಮತ್ತೆ 45 ದಿನ ಆದ ನಂತರ ಮತ್ತೆ ರೋಟಾವೇಟ್ರ್ ಓಡಿಸಿ. ಲಾಸ್ಟ್ ಟೈಮಿಗೆ ಮಾತ್ರ ನೀವೇನು ಮಾಡಿ, ಹೆಚ್ಚಾಗಿ ಹಪ್ಸೆಣಬೆ ಮತ್ತು ಚಂಬೆ ಇದೆರಡನ್ನು ಜಾಸ್ತಿ ಚೆಲ್ಲಿ. ನೀವು ಯಾವಾಗ ನೀವು 2 ಟೈಮ್ ಆದ ನಂತರ ಮೂರನೇ ಟೈಮ್ಗೆ ಅದನ್ನು ನೀವು ನೀಟಾಗಿ ರೋಟಾವೇಟ್ರ್ ಓಡಿಸಿ, ಅದಾದ ನಂತರ ಇದಿಷ್ಟಕ್ಕೂ ಮಿನಿಮಮ್ ನೀವು 3ರಿಂದ 4 ತಿಂಗಳು ನೀವು ಸಮಯ ಕೊಡಲೇಬೇಕು. ಇಷ್ಟು ಕೊಟ್ಟರೆ ಮಾತ್ರ ನಿಮಗೆ ನೀಟಾಗಿ ನಿಮ್ಮ ಗಿಡಗಳು ಇಷ್ಟು ಹಚ್ಚ ಹಸ್ರಾಗಿ ಬರುತ್ತೆ ಸರ್. ಇದನ್ನು ದಯವಿಟ್ಟು ಮರೆಯದಿಲ್ದ್ರ ಪ್ರತಿಯೊಬ್ಬರು ರೈತರು ಮಾಡಬೇಕಾದಂಥ ಮೊದಲನೇ ಕೆಲಸ ಅವ್ರ ಜಮೀನಲ್ಲಿ ಇದೇನೆ. ಅದಾದ ನಂತರ ಏನಿದ್ರು ನೀವು ಗಿಡ ನೆಡಬೇಕು. ಅದಾಗಿ ಮಿನಿಮಮ್ 10ರಿಂದ 15 ದಿನದ ನಂತರ ನೀವೆಲ್ಲ ರೋಟೋವೇಟ್ರ್ ಹೊಡೆಸಿ 10ರಿಂದ 15 ದಿನದ ನಂತರ ಗಿಡ ಹಾಕಿ ಇಷ್ಟು ಹಚ್ಚ ಹಸ್ರಾಗಿ ಬರುತ್ತೆ. ಪ್ರತಿಯೊಬ್ಬರು ಗಿಡ ನೆಡಬೇಕಾದ್ರೆ ಈ ಟ್ರೈಕೋಡರ್ಮ, ಸುಡೋಮೋನಸ್ಸು, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಎರೆಹುಳು ಗೊಬ್ಬರ ಇಲ್ಲ ನಿಮ್ಮ ತೊಟ್ಟಿ ಗೊಬ್ಬರ, ತಿಪ್ಪೆ ಗೊಬ್ಬರ ಸಿಕ್ಕಿದ್ರೆ ಅದನ್ನು ಹಾಕಿ ನೀವು ಗಿಡ ನಾಟಿ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಪ್ರತಿಯೊಂದು ಗಿಡನೂ ಹಚ್ಚ ಹಸ್ರಾಗಿ ಬರುತ್ತೆ. ಇಲ್ಲಿವರೆಗೂ ನಾನು ಹಾಕಿರೋದ್ರಲ್ಲಿ ಒಂದು ಗಿಡನೂ ದೇವರ ದಯೆಯಿಂದ, ಭಗವಂತನ ಇದರ ಅನುಕಂಪದಿಂದ ಒಂದು ಗಿಡನೂ ಹೋಗಿಲ್ಲ ಇಲ್ಲಿವರೆಗೂ. ಸೊ ಅದೆಲ್ಲದಕ್ಕೂ ನಾನು ಅಂದ್ಕೊಂಡಿದ್ದೇನೆಂದರೆ, ಸೊ ಈ ಮಾಡಿದಂಥ ಒಂದು ರೀತಿ ಮತ್ತು ನಾವು ಫಾಲೋ ಮಾಡ್ತಾ ಇರೋಂಥ ಒಂದು ನೈಸರ್ಗಿಕ ಪದ್ಧತಿ, ಇದೆರಡೇ ಕಾರಣ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನೂ ಒಂದು ಕೆಲವರು ಜನದ ತಲೆಯಲ್ಲಿ ಏನಿದೆ ಅಂದರೆ, ಈ ಅಕ್ಸೆ, ಗ್ಲಿರ್ಸಿಡಿಯಾ ಇದನ್ನು ಬರೀ ಬೇಲಿ ಬುಡಕ್ಕೆ ಹಾಕಬೇಕು, ಇಲ್ಲ ಬೇಲಿ ಪಕ್ಕದಲ್ಲಿ ಹಾಕ್ಬೇಕು, ನಿಮ್ಮ ಬೇಲಿ ಪಕ್ಕದಲ್ಲಿ ಇದು ಬರೀ ಬಾರ್ಡ್ರಲ್ಲಿರೋ ಅಂಥ ಗಿಡಗಳು ಅನ್ನೋ ಒಂದು ಕಲ್ಪನೆ ಇದೆ ಎಲ್ಲರ ತಲೆಯಲ್ಲೂ. ಬಟ್ ಖಂಡಿತ ಇಲ್ಲ. ಇದು ನೋಡಿ ನಾನು ಹೇಗೆ ಹಾಕಿದ್ದೀನಿ ಅಂದರೆ, ನನ್ನ ಎರಡು ದೀರ್ಘ ಬೆಳೆಗಳ ಮಧ್ಯದಲ್ಲಿ ಒಂದು ಗಿಡ ಬಂದೇ ಬರುತ್ತೆ. ನನ್ನ ತೋಟದಲ್ಲಿ ಎಲ್ಲಾದರೂ ನೋಡಿ ನೋಡಿ, ಆ ಕಡೆ ಅಕ್ಸೆ, ಇಲ್ಲಿ ಗ್ಲಿರ್ಸಿಡಿಯಾ, ಅಲ್ಲಿ ನುಗ್ಗೆ, ಮತ್ತೆ ಅಲ್ಲಿ ಅಕ್ಸೆ, ಈ ಥರ ನಾನು ಹಾಕಿರೋದ್ರಿಂದ ನೀವು ಜಸ್ಟ್ ಒಂದೇ ಒಂದು ಅಬ್ಸರ್ವ್ ಮಾಡಿ. ಇಲ್ಲಿ ನೋಡಿ, ಈ ಎಷ್ಟು ಹಚ್ಚ ಹಸ್ರಾಗಿದೆ ಇದು. ಮತ್ತು ಇಲ್ಲಿ ನೋಡಿ ಎಷ್ಟು ಕಾಯಿ ಕಚ್ಚಿದೆ. ಅಲ್ಲಿ ನೋಡಿ ಆ ಪಪಾಯದಲ್ಲೂ ಅಷ್ಟೇ ಈಗ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿದೆ ನೋಡಿ, ಈ ಗಿಡ ನೋಡಿ ಎಷ್ಟು ಹಚ್ಚ ಹಸ್ರಾಗಿದೆ ಇದು. ಈ ಪ್ರತಿಯೊಂದಕ್ಕೂ ಕಾರಣ ಈ ನಾವು ಹಾಕಿರುವಂಥ ಈ ನೈಟ್ರೋಜನ್ ಫಿಕ್ಸೇಷನ್ ಇರೋವಂಥ ಈ ಗಿಡಗಳು. ಸೊ ಇದು ಹೇಗೆ ರೈತನಿಗೆ ಹೆಲ್ಪ್ ಮಾಡುತ್ತೆ ಅಂತಲೂ ಹೇಳ್ತೀನಿ ಕೇಳಿ. ಯಾಕೆಂದರೆ ಈ ಪ್ರತಿಯೊಂದು ಗಿಡದಲ್ಲೂ ನಿಮ್ಮ ಗಿಡದಿಂದ ನೈಟ್ರೋಜನ್ ಅಂಶನ ಇದು ಬಿಡುಗಡೆ ಮಾಡುತ್ತೆ. ಪ್ರಕೃತಿಯಲ್ಲಿ ಸಿಕ್ಕೋ ನೈಟ್ರೋಜನ್ ಮೇಲ್ಗಡೆಯಿಂದ ಬರೋದಲ್ದ್ರೆ ಇದ್ರ ಬೇರುಗಳಿಂದನೂ ಈ ಗಿಡಗಳಿಗೆ ಎಲ್ಲದಕ್ಕೂ ನೈಟ್ರೋಜನ್ ಅಂಶ ಹೋಗುತ್ತೆ. ಸೊ ಅದರಿಂದಾಗಿ ಈ ನಮ್ಮ ಬೇರೆ ಗಿಡಗಳಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರ್ದಿಲ್ದಂಗೆ ಕಾಪಾಡುತ್ತೆ. ಪ್ಲಸ್ ನಿಮಗೆ ತುಂಬ ಹೆಚ್ಚಿಗೆ ಆಗೋಯ್ತಾ, ಇದನ್ನು ನೀವು ಒಂದು ಲೈವ್ ಮಲ್ಚಿಂಗ್ ಥರ ಈ ಥರ ಕಟ್ ಮಾಡಿಬಿಟ್ಟು ನೀವು ನಿಮ್ಮ ಗಿಡಕ್ಕೆ ಒಂದು ಲೈವ್ ಮಲ್ಚಿಂಗ್ ಥರನೂ ನಿಮ್ಮ ಪ್ರತಿಯೊಂದು ಯಾವುದೇ ಒಂದು ಗಿಡಕ್ಕಿದ್ರೂ ಅಲ್ಲಿ ಹಾಕ್ಬೋದು. ಸೊ ಅದು ಕೊಳತಿ ಇದೊಂದು ಗೊಬ್ಬರದ ಥರನೂ ಕೆಲಸ ಮಾಡುತ್ತೆ. ಮತ್ತು ನಿಮ್ಗೆ ನುಗ್ಗೆಕಾಯಿ ನಿಮ್ಗೆ ಇದು ನೈಟ್ರೋಜನ್ ಫಿಕ್ಸೇಷನ್ ಮಾಡೋದು ಅಲ್ದಿರ ನಿಮ್ಗೆ ಇದರಿಂದ ನೀವೊಂದು ಬೆಳೆ ಥರನೂ ನೀವು ತೊಗೊಬೋದು. ಸೊ ಅದರಿಂದಾಗಿ ಹೆಚ್ಚಾಗಿ ನುಗ್ಗೆ, ಗ್ಲಿರ್ಸಿಡಿಯಾ, ಅಕ್ಸೆ ಪ್ರತಿಯೊಂದು ನಿಮ್ಮ 4 ಗಿಡದ ಮಧ್ಯೆ ಇದೊಂದು ಗಿಡ ಇರಲೇಬೇಕು. ಇದ್ರೇ ನೈಸರ್ಗಿಕ ಕೃಷಿಯಲ್ಲಿ ನೀವು ಒಂದು ಏನು ಹೇಳ್ತಾರೆ, ಯಾವುದೇ ರೀತಿಯಾದಂಥ ಕೃತಕವಾದಂಥ ನೀವೇನು ಮುಂದಕ್ಕೆ ಕೊಡದೇ ಇಲ್ದಿರಂಗೆ ನೀವು ಕಾಪಾಡ್ಕೊಬೋದು. ಈ ಎಲ್ಲ ಗಿಡಗಳಿದ್ರೆ ನೀವು ನೋಡಿ ಪೂರ್ತಿ ನಾನು ಟ್ರಯಾಂಗಲ್ ಥರ ಹಾಕಿದ್ದೀನಿ. ನೀವೆಲ್ಲರೂ ನೋಡಿ 2 ಗಿಡದ ಮಧ್ಯ ಒಂದು ನೈಟ್ರೋಜನ್ ಫಿಕ್ಸೇಷನ್ ಗಿಡ ಇದ್ದೇ ಇದೆ. ಸೊ ಪ್ರತಿಯೊಬ್ಬರು ರೈತರು ಇದನ್ನು ಅವ್ರ ತೋಟದಲ್ಲಿ ಹಾಕೋದ್ರಿಂದ ನೀವು ಹೊರಗಡೆಯಿಂದ ಮತ್ತೆ ನೈಟ್ರೋಜನ್ ತೊಗೊಂಬಂದು ಕೊಡೋದು ತಪ್ಪುತ್ತೆ, ಮತ್ತು ನೀವೊಂದಷ್ಟು ಅದು ಇದು ಗೊಬ್ಬರಗಳು ಕೊಡೋದು ತಪ್ಪುತ್ತೆ. ಯಾಕಂದರೆ ಇದನ್ನೇ ನೀವು ಮುರಿದು ಗೊಬ್ಬರದ ಥರ ಹಾಕ್ಬೋದು, ಅದು ಒಣಗಿ ಅಲ್ಲೇ ಗೊಬ್ಬರ ಆಗುತ್ತೆ. ಸೊ ಇದಿಷ್ಟು ಒಳ್ಳೆ ಅಂಥ ಅಂಶಗಳಿದೆ. ದಯವಿಟ್ಟು ಇದನ್ನು ಬರೀ ಬೇಲಿಗೆ ಮಾತ್ರ ಮುಡುಪಾಗಿಡಬೇಡಿ. ನಿಮ್ಮ ತೋಟದಲ್ಲಿ ಪ್ರತಿ 4 ಗಿಡದ ಮಧ್ಯಕ್ಕೆ ಒಂದೊಂದು ಗಿಡ ಹಾಕಿ. ಮತ್ತು ಇನ್ನೊಂದು, ನೀವು ಈ ಗಿಡನ ಇಷ್ಟೈಟ್ ಬೆಳೆಯೋಕ್ಕೂ ಬಿಡಬಾರ್ದು. ನೀವು ಆಗಾಗ ನೋಡಿ ಹಿಂಗೆ ತೆಗೆದು ಈ ಸೊಪ್ಪನ್ನ ನೀವು ತೆಗೆದು ಹಾಕಿದ್ರೆ ಒಂದು ಲೈವ್ ಮಲ್ಚಿಂಗು ಆಗುತ್ತೆ. ಮತ್ತು ಈ ಬುಡನ ನೀವು ಕಟ್ ಮಾಡಿ ನೀವು ಯಾವುದೇ ಗಿಡದ ಬುಡಕ್ಕೆ ಹಾಕಿದ್ರೆ ಅಂದ್ಕೊಳ್ಳಿ, ಅದೊಂದು ಗೊಬ್ಬರವಾಗೂ ನಿಮ್ಮ ಜಮೀನಲ್ಲಿ ಕ್ರಿಯೇಟ್ ಆಗುತ್ತೆ. ನೀವು ಮಿನಿಮಮ್ ಇದು ವರ್ಷಕ್ಕೆ 4ರಿಂದ 5 ಟೈಮು ನೀವು ಈ ಥರ ಪ್ರೂನ್ ಮಾಡೋ, ಕೈಯಲ್ಲಿ ಮುರಿದ್ರೂ ನಡೆಯುತ್ತೆ. ಬೇರೆ ಗಿಡಗಳು ನೀವು ಕೈಯಲ್ಲಿ ಮುರಿದ್ರೆ ನಂಜಾಗುತ್ತೆ ಅಂತಾರೆ, ಬಟ್ ಈ ಗಿಡಗಳು ಖಂಡಿತ ಆ ಥರ ಏನೂ ಆಗಲ್ಲ. ಎಲ್ಲ ಆಲ್ಮೋಸ್ಟ್ ಕೈಯಲ್ಲೇ ಮುರಿತಾರೆ. ಇಲ್ಲ ನಿಮ್ಗೆ ಕಷ್ಟ ಆಗುತ್ತೆ, ಒಂದು ಚಿಕ್ಕದೊಂದು ಪ್ರೂನರ್ ಇಟ್ಕೊಳ್ಳಿ, ನಿಮ್ಮ ಕೈಯಲ್ಲಿ ಮುರಿಯೋಕೆ ಕಷ್ಟ ಆದರೆ ಕಟ್ ಮಾಡಿ ಹಾಕಿ. ಪ್ಲಸ್ ಅದಲ್ದಿರ ನೀವು ಈ ಗಿಡಗಳು ಏನು ಗ್ಲಿರ್ಸಿಡಿಯಾ, ನುಗ್ಗೆ, ಅಕ್ಸೆ ಹಾಕೋದ್ರಿಂದ ನಾನಂತೂ ನಮ್ಮ ಜಮೀನಲ್ಲಿ ಯಾವುದೇ ರೀತಿಯಾದಂಥ ಪಶುಗಳು ಸಾಕಿಲ್ಲ, ಅಂದರೆ ಮೇಕೆ ಕುರಿ ಸಾಕಿಲ್ಲ. ಯಾರ ಮೇಕೆ ಕುರಿ ಸಾಕಿರೋರ್ಗೆ ಇದು ಒಳ್ಳೆ ಫುಡ್ಡು. ಆ ಕುರಿಯನ್ನು ಚೆನ್ನಾಗಿ ತಿಂದ ನಂತರ ಅದು ದಷ್ಟಪುಷ್ಟವಾಗಿ ಬರುತ್ತೆ. ಮತ್ತು ಆ ಕುರಿಯಿಂದ ಬರೋ ಗೊಬ್ಬರನ ನೀವು ನಿಮ್ಮ ಗಿಡಕ್ಕೂ ಹಾಕ್ಬೋದು. ಹಂಗಾದ್ರೂ ನೀವು ಗೊಬ್ಬರ ಕೊಡ್ಬೋದು. ಇಲ್ಲ ಕುರಿ ಯಾರೋ ಸಾಕಿಲ್ಲ ನಂತರದವರು, ಇದನ್ನೇ ಮುರಿದು ನಿಮ್ಮ ಗಿಡಕ್ಕೆ ನೀವು ಹಾಕ್ಬೋದು. ಈ ಥರ ಪ್ರತಿಯೊಂದು ಇಷ್ಟು ಹೈಟ್ ಹೋದ್ಮೇಲೆ ನೀವು ಕಟ್ ಮಾಡ್ಬೇಕು. ನಾವು ಇನ್ನೇನು ಈಗ ಬರೋ ತಿಂಗಳಿಂದ ಈ ಎಲ್ಲ ಕೊಂಬೆಗಳು ಕಟ್ ಮಾಡಿಕೊಂಡು ಅದನ್ನು ನಾವು ಮತ್ತೆ ಲೈವ್ ಮಲ್ಚಿಂಗ್ ಥರ ನಮ್ಮ ಗಿಡಗಳಿಗೆ ಉಪಯೋಗಿಸ್ತೀವಿ. ಸೊ ಇದು ಒಂದು ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ. ನೈಟ್ರೋಜನ್ ಫಿಕ್ಸೇಷನ್ ಅಲ್ದಿರ ನಿಮ್ಮ ಪಶುಗಳು ಸಾಕೋದಕ್ಕಾಗುತ್ತೆ, ಲೈವ್ ಮಲ್ಚಿಂಗ್ ಆಗುತ್ತೆ, ಇಷ್ಟೆಲ್ಲ ಒಳ್ಳೆ ಗುಣಗಳಿದೆ. ಬಟ್ ಇದಕ್ಕೆ ನೀವು ಖರ್ಚು ಅಷ್ಟೇ ತುಂಬ ಕಮ್ಮಿ, ನೀವು ಬಿಲೀವ್ ಮಾಡಲ್ಲ. ಈ ಪ್ರತಿಯೊಂದು ಗಿಡಗಳನ್ನ ನಾನೇ ಬೀಜ ತೊಗೊಂಬಂದು ಒಂದು ಚಿಕ್ಕದೊಂದು ಟ್ರೇಯಲ್ಲಿ ನಾಟಿ ಮಾಡಿ ಬೆಳೆಸಿರೋ ಅಂಥದ್ದು. ಸೊ ಅದರಿಂದಾಗಿ ನನಗೆ ಇದು ಒಂದೊಂದು ಗಿಡಕ್ಕೆ ನನಗೊಂದು 50 ಪೈಸೆನೂ ಖರ್ಚು ಬಿದ್ದಿಲ್ಲ. ನಿಜವಾಗ್ಲು ಖರ್ಚೇ ಇಲ್ದಿರ ನಿಮ್ಮ ನಿಮ್ಮ ಖರ್ಚನ್ನ ಉಳಿಸೋ ಅಂಥ ಗಿಡಗಳು ಇವೇನೆ. ನೀವೇನು ಖರ್ಚು ಮಾಡಿದ್ರೆ ನಿಮ್ಮ ಖರ್ಚನ್ನ ಉಳಿಸೋ ಗಿಡಗಳು ಇದೇನೆ. ಮತ್ತೆ ನಾನು ಎರಡನೇ ಸತಿ ಹೇಳ್ತಾ ಇರೋದು ಯಾಕೆಂದರೆ ದಯವಿಟ್ಟು ಇದು ಪ್ರತಿಯೊಬ್ಬರು ತಲೆಯಲ್ಲಿ ಕೂರ್ಲಿ ಅಂತ. ಸೊ ಈ ಥರ ಮಾಡೋದ್ರಿಂದ ನೀವು ಯಾವುದೇ ಗೊಬ್ಬರ ಕೊಡೋಂಗಿಲ್ಲ, ಏನೇನೂ ಇಲ್ಲ. ಮತ್ತು ನಾವು ಎಲ್ಲರೂ ಒಂದು ತಪ್ಪು ಮಾಡ್ತಾ ಇದ್ದೀವಿ, ಕೃಷಿ ಅಂದ ತಕ್ಷಣ ಬರೀ ಕಮರ್ಷಿಯಲ್ ಒಂದೇ ನೋಡ್ತಾ ಇದ್ದೀವಿ. ಓಕೆ, ನೀವು ಸದಾಕಾಲ ಕೃಷಿಯಲ್ಲಿ ತೊಡಗಿಸ್ಕೊಬೇಕು ಅಂದರೆ ನೀವು ಎರಡು ಕಾನ್ಸೆಪ್ಟ್ ಇಟ್ಕೊಬೇಕು ಯಾವಾಗಲೂ. ಫಸ್ಟ್ ನಾನು, ನಮ್ಮ ಮನೆ, ನನ್ನ ಸ್ನೇಹಿತರು, ನನ್ನ ಬಂಧು ಬಳಗ. ಅದಾದ ನಂತರ ಇಲ್ಲೇನು ಎಕ್ಸೆಸ್ ಬರುತ್ತೆ ಅದನ್ನಷ್ಟೇ ಕಮರ್ಷಿಯಲ್ ಅಂತ ನೋಡಬೇಕು ನಾವು. ಈಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ನಾನು ನಿಮ್ಗೆ ಮುಂಚೆನೇ ಹೇಳ್ದಂಗೆ ಕೆಲವ್ರು ಬರೀ ಕಮರ್ಷಿಯಲಾಗಿ ಬರೀ ಪಪಾಯ ಅಂದರೆ ಬರೀ ಪಪಾಯ ಬೆಳೀತಾರೆ, ತೆಂಗು ಅಂದರೆ ಬರೀ ತೆಂಗು, ಇಲ್ಲ ಬಾಳೆ ಅಂದರೆ ಬರೀ ಬಾಳೆ. ಸೊ ನಾನೇನು ಮಾಡಿದ್ದೀನಿ, ಇದಿಷ್ಟು ನಂದು ಪಂಚತರಂಗಿ ಈಗ ನಿಮ್ಗೆ ಹೇಳಿದಂತ ಅಲ್ದಿರ, ನಾನು ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ, ನನ್ನ ಮನೆಯಲ್ಲಿ ಮತ್ತು ನನ್ನ ಸ್ನೇಹಿತರು ಯಾರ್ಯಾರಿಗೆ ಏನೇನು ಒಂದಷ್ಟು ಹಣ್ಣಿನ ಗಿಡಗಳು ಇಷ್ಟ ಇದೆ ಪ್ರತಿಯೊಂದು ಎರಡೆರಡು ಗಿಡಗಳು ಹಾಕ್ಕೊಂಡಿದ್ದೀನಿ. ನಾವು 3 ಥರ ಸೀತಾಫಲ ಹಾಕಿದ್ದೀವಿ. ಒಂದು ನಾಟಿ ಸೀತಾಫಲ, ಇನ್ನೊಂದು NMK gold ಅಂತ, ಇನ್ನೊಂದು ಸೂಪರ್ ಗೋಲ್ಡ್ ಅಂತ, 3 ಥರ ವೆರೈಟಿದು ಎರಡೆರಡು ಗಿಡಗಳು ಹಾಕಿದ್ದೀವಿ. ಅದಲ್ದಿರ ನಮ್ಮ ಮನೆಯಲ್ಲಿ ಪ್ಲಸ್ ನನಗೂ ನೇರಳೆ ಹಣ್ಣು ಅಂದರೆ ತುಂಬ ಇಷ್ಟ. 2 ಥರ ನೇರಳೆ ಹಾಕಿದ್ದೀನಿ, ಒಂದು ಜಮ್ ನೇರಳೆ, ಇನ್ನೊಂದು ನಾಟಿ ನೇರಳೆ. ಆ ಜಮ್ ನೇರಳೆಯಲ್ಲಿ 2 ಥರ ಹಾಕಿದ್ದೀನಿ ನಾನು. ಒಂದು ಬಿಳಿ ನೇರಳೆ ಹಾಕಿದ್ದೀನಿ, ಇನ್ನೊಂದು ಕಪ್ಪು ನೇರಳೆ ಹಾಕಿದ್ದೀನಿ. ಅದಲ್ದಿರ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ವಾಟರ್ ಆ್ಯಪಲ್ ಅಂದರೆ ಇಷ್ಟ. ಆ ವಾಟರ್ ಆ್ಯಪಲಲ್ಲಿ 2 ಥರ ಹಾಕಿದ್ದೀನಿ, ಒಂದು ಕೆಂಪು, ಒಂದು ಹಸಿರು, 2 ವಾಟರ್ ಆ್ಯಪಲ್ ಹಾಕಿದ್ದೀನಿ. ಮತ್ತು ನನ್ನ ವೈಫ್ಗೆ ಈ ಪನ್ನೀರ್ ಹಣ್ಣು ಅಂದರೆ ಇಷ್ಟ, ಅಂದರೆ ರೋಸ್ ಆ್ಯಪಲ್ ಅಂತ ಕರೀತಾರೆ, ಅದು 2 ಗಿಡ ಹಾಕಿದ್ದೀನಿ. ನನಗೆ ಹಲ್ಸ್ ಅಂದರೆ ತುಂಬ ಇಷ್ಟ, 5 ಥರ ಹಲ್ಸ್ ಹಾಕಿದ್ದೀನಿ ನಾನು. ಅದಲ್ದಿರ 3 ಥರ ಮಾವ ಹಾಕಿದ್ದೀವಿ ನಾವು. 2 ಥರ ಸಪೋಟ ಹಾಕಿದ್ದೀವಿ, ಅಂದರೆ ಒಂದು ಕ್ರಿಕೆಟ್ ಬಾಲು, ಇನ್ನೊಂದು ಕಾಲೆಪತ್ತಿ ಅಂತ ಏನೋ ಕರೀತಾರೆ. ಸೊ ಆ ಥರ 2 ಥರ ಸಪೋಟ ಹಾಕಿದ್ದೀವಿ, 2 ಥರ ಆರೆಂಜ್ ಹಾಕಿದ್ದೀನಿ. ಮತ್ತು ಮನೆಗೆ ಉಪ್ಪಿನಕಾಯಿಗೆ ಅಂತ ಎಳ್ಳಿಕಾಯಿ ಹಾಕಿದ್ದೀವಿ, 4 ನಿಂಬೆ ಗಿಡ ಹಾಕಿದ್ದೀವಿ ಮನೆಗೆ ಅಂತ. ಅದಲ್ದಿರ ನಾವು ಈ ಸತಿ ಅಂತೂ ಅವರೆಕಾಯಿ ಕೊಳ್ಳೇ ಇಲ್ಲ ನಾವು. ಅದು ನಾನು ಹಸ್ರಲ್ಲೇ ಗೊಬ್ಬರ ಮಾಡಿದಾಗ ಏನು ಅವರೆಕಾಯಿ ಬಂತಲ್ಲ, ಸೊ ಅದನ್ನೇ ಉಪಯೋಗಿಸ್ಕೊಂಡಿದ್ದೀನಿ ನಾನು. ಒಂದಷ್ಟು ಗಿಡಗಳು ಬಂದಿತ್ತು ಅವರೆಕಾಯಿ, ಇಲ್ಲಿದೆ ನೋಡಿ, ಈಗೆಲ್ಲ ಕಿತ್ತಿದ ಮೇಲೆ ಒಂದು ಇಷ್ಟು ಬಿಟ್ಕೊಂಡಿದ್ದೀನಿ. ಇವು ಹಿಂಗೆ ಕಾಳಾಗಿ ನೆಕ್ಸ್ಟ್ ಇದೇ ಉತ್ಪತ್ತಿ ಆಗಲಿ ಅಂತ. ಸೊ ಈ ಸತಿ ನಾವಂತೂ ಅವರೆಕಾಯಿ ಕೊಳ್ಳೇ ಇಲ್ಲ ನಮ್ಮ ಮನೆಗೆ. ಹತ್ತತ್ರ 8ರಿಂದ 10 kg ಬರೀ ನಂದೊಂದು 3-4 ಗಿಡದಲ್ಲಿ ಸಿಕ್ತು. ಪ್ಲಸ್ ಅದಲ್ಲದೆ ನಾವು ತೊಗರಿಕಾಯಿ ಕೊಳ್ಳೇ ಇಲ್ಲ, ಆಲ್ಮೋಸ್ಟ್ ಒಂದು 10-15 kg ತೊಗರಿಕಾಯಿ ಸಿಕ್ತು ನಮಗೆ. ಇದೆಲ್ಲ ನಾನು ಹಾಕಿದ್ದಲ್ಲ, ನಾನು ಇದೇನಾಯ್ತು ಅಂದರೆ ಹಸ್ರೆಳೆ ಗೊಬ್ಬರ ಮಾಡೋದಕ್ಕೆ ಅಂತ, ನಮ್ಮ ಜಮೀನು ಫಲವತ್ತತೆ ಮಾಡ್ಕೊಳಕ್ಕೆ ಅಂತ ನಾನು 20 ಥರ ಧಾನ್ಯಗಳು ಹಾಕಿದ್ದೆ. ಅದರಲ್ಲಿ ತೊಗರಿಕಾಳು, ಅವರೆಕಾಳು ಒಂದಷ್ಟು ಧಾನ್ಯಗಳು. ಅದರಲ್ಲಿ ನಾನು ಮಲ್ಚಿಂಗ್ ಎಲ್ಲ ಮಾಡಿದ ನಂತರ ಬಂದಂಥ ಗಿಡಗಳನ್ನ ನಾನು ತೆಗೀಲಿಲ್ಲ, ಅದನ್ನು ಹಂಗೆ ಬಿಟ್ಕೊಂಡೆ. ನನಗೀಗ ಒಂದು ವರ್ಷದಲ್ಲಿ ಇಷ್ಟು ಸಿಕ್ತು ನಮ್ಮ ಮನೆ ಮಟ್ಟಕ್ಕೆ. ಸೊ ಇದನ್ನು ನಾವು ಉಪಯೋಗಿಸ್ಕೊಂಡು, ಅದಲ್ದಿರ ಎಲ್ಲರೂ ಈಗ ಮರ್ಸೇಬ್ ಅಂತ ನಾವು ಚಿಕ್ಕ ವಯಸ್ಸಲ್ಲಿ ತಿಂತಿದ್ದೋ, ಈಗೆಲ್ಲೂ ಮರ್ಸೇಬೇ ಸಿಕ್ಕಲ್ಲ. ಅದು ಹುಡುಕಿ ತುಂಬ ಎಲ್ಲೆಲ್ಲ ಹುಡುಕಿ 2 ಮರ್ಸೇಬ್ ಗಿಡ ತೊಗೊಂಬಂದು ನಾನು ಹಾಕಿದ್ದೀನಿ. ನೆಕ್ಸ್ಟ್ ನಮ್ಮ ಮುಂದಿನ ಪೀಳಿಗೆಗೆ ಮರ್ಸೇಬ್ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ ಅಂತ. ಸೊ ಇದು ಹುಡುಕಿದ್ದೆ ಒಂದು ದೊಡ್ಡ ಎಲ್ಲೆಲ್ಲೋ ಸುತ್ತಿದಾಯಿತು. ಸೊ 2 ಮರ್ಸೇಬ್ ಗಿಡ ತೊಗೊಂಬಂದು ಹಾಕಿದ್ದೀನಿ, ಮುಂದಿನ ಪೀಳಿಗೆನೂ ಮರ್ಸೇಬ್ ತಿನ್ನಲಿ ಅಂತ. ಸೊ ನೋಡಿ, ಮನೆಗೆ ಅಂತ ಒಂದಷ್ಟು ತೊಗರಿ ಗಿಡಗಳು ಹಾಕ್ಕೊಂಡಿದ್ದೀನಿ. ಇದು ಮತ್ತೆ ಈಗ ಈ ಸತಿ ಮುಗೀತು, ಮತ್ತೆ ನೆಕ್ಸ್ಟ್ ಇಯರು ಮತ್ತೆ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಮತ್ತೆ ಹೂವು ಸ್ಟಾರ್ಟ್ ಆಗಿದೆ. ಸೊ ಈ ಥರದ್ದು ಒಂದು 10-15 ತೊಗರಿ ಗಿಡ ಇದೆ, ಒಂದು 3-4 ಅವರೆ ಗಿಡದ ಸಾಲ ಹಾಕ್ಕೊಂಡಿದ್ದೀನಿ. ಅದಲ್ದಿರ ಈಗ ಈ ಸತಿ ಮತ್ತೆ ನಾನು ಮನೆಗೆ ಅಂತ ಒಂದಷ್ಟು ಹೆಸ್ರು ಕಾಳು ಹಾಕ್ತೀನಿ, ಮತ್ತು ಒಂದಷ್ಟು ಹುರುಳಿಕಾಳು ಹಾಕ್ತೀನಿ. ಸೊ ಇದೆಲ್ಲ ಪ್ರತಿಯೊಂದೂ ನೀವು ಫಸ್ಟ್ ನಿಮ್ಮ ಮನೆ ಮಟ್ಟಿಗೆ ಅಂತಲೇ ಮಾಡ್ಕೊಬೇಕು. ನಿಮ್ಮ ಮನೆ ಮಟ್ಟಿಗೆ ಏನೇನು ಬೇಕು ಪ್ರತಿಯೊಂದು ಸಿಕ್ಕಿದ್ರೆ ನಿಮ್ಮ ತೋಟದಲ್ಲಿ ಆಗ ನೀವು ಹೊರಗಡೆ ಹೋಗೋಕ್ಕಂಥ ಸಾಧ್ಯತೆಯೇ ಇರಲ್ಲ. ಮತ್ತು ನಂದೊಂದು ಚಿಕ್ಕದಲ್ಲೊಂದು ಶೆಡ್ ಥರ ಇದೆ, ಅದ್ರ ಸುತ್ತ ಒಂದಷ್ಟು ಸೊಪ್ಪಿನ ಮುಡಿ ಮಾಡಿದ್ದೀನಿ ನಾನು. ಅಲ್ಲಿ ಒಂದಷ್ಟು ಒಂದೊಂದೇ ಒಂದೊಂದೇ ವೆರೈಟಿ ಸೊಪ್ಪುಗಳು ಹಾಕ್ತೀನಿ ಮನೆಗೆ ಅಂತ. ಪಾಲಕ್ ಬೆಳಿತೀನಿ, ದಂಟು ಬೆಳಿತೀನಿ, ಸಬ್ಸಿಗೆ ಬೆಳಿತೀನಿ, ಕೊತ್ತಂಬರಿ ಸೊಪ್ಪು ಬೆಳಿತೀನಿ, ಇದಿಷ್ಟನ್ನು ಬೆಳಿತೀನಿ ನಾನು. ಇದಿಷ್ಟು ನಮ್ಮ ಮನೆಗೆ ಅಂತ, ನನ್ನ ಖುಷಿಗೆ ಅಂತ ಇಷ್ಟು ಹಣ್ಣಿನ ಗಿಡಗಳು, ಇಷ್ಟು ಸೊಪ್ಪಿನ ಗಿಡಗಳು, ಇಷ್ಟು ಕಾಳಿನ ಗಿಡಗಳು ನನಗೆ ಅಂತ ಬೆಳ್ಕೊತಾ ಇದ್ದೀನಿ ನಾನು. ಇದಾದ ನಂತರ ನೆಕ್ಸ್ಟ್ ಏನು ನಮ್ಮ ಪಂಚತರಂಗಿ ನಮ್ಗೆ ಕಮರ್ಷಿಯಲ್ ಆಗಿ ಅದರಲ್ಲೂ ಒಂದಷ್ಟು ಹಣ್ಣುಗಳು ನಾವು ಉಪಯೋಗಿಸ್ಬೋದು. ಸೊ ಇದೆಲ್ಲನೂ ಇರುತ್ತೆ. ಸೊ ಈ ಎರಡು ಕಾನ್ಸೆಪ್ಟ್ ಇಟ್ಕೊಂಡು ನೀವು ನಿಮ್ಮ ತೋಟ ಮಾಡಿದ್ರೆ ತುಂಬಾ ಉತ್ತಮ.